ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ರೂಪಾ ಸುರೇಶ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರ ಅಂತ ಭಾವಿಸ್ತೀನಿ. ನಮ್ಮ ಅತ್ತೆ ಮನೆದು ಡೀಪ್ ಕ್ಲೀನಿಂಗ್ದು ನಾನು ಒಂದು ವ್ಲಾಗನ್ನು ಹಾಕಿದ್ದೆ. ಅದರದ್ದು ಕಂಟಿನ್ಯೂಯೇಷನ್ ವ್ಲಾಗ್ ಇದು. ಅಂದರೆ ಅದನ್ನು ಪಾರ್ಟ್ 1 ಅಂತ ಹಾಕಿದ್ದೆ, ಇದು ಪಾರ್ಟ್ 2 ಮಾಡ್ತಾಯಿದ್ದೀನಿ. ಸೊ ಅಕಸ್ಮಾತ್ ಯಾರಾದರೂ ನೋಡಿಲ್ಲ ಅಂದರೆ ನನ್ನ ಚಾನಲ್ನ ಚೆಕ್ ಮಾಡಿದ್ರೆ ನಿಮಗೆ ಸಿಗತ್ತೆ. ಅದರದ್ದು ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಇದು ಸೆಕೆಂಡ್ ಡೇ ನಾನು ವ್ಲಾಗ್ ಮಾಡ್ತಾ ಇರೋದು. ಸೊ ಮೇಲ್ಗಡೆ ಇದ್ದಂಥ ಪಾತ್ರೆಗಳನ್ನೆಲ್ಲ ಎತ್ಕೊಂಡು ಈ ರೀತಿ ಎಲ್ಲದನ್ನು ತೊಳೆದು ಇಟ್ಟಿದ್ದೀವಿ. ಅಂದರೆ ನೀರೆಲ್ಲ ಸ್ವಲ್ಪ ಸೋರ್ಕೊಂಡ್ಬಿಟ್ರೆ ಆಮೇಲೆ ಎತ್ತಿಡ್ಬೋದು ಮೇಲೆ ಅಂತ ಹೇಳಿ. ಸೊ ನೋಡಿ, ನಮ್ಮ ಅಡುಗೆ ಮನೆ ಫುಲ್ಲು ಪಾತ್ರೆಗಳಾಗ್ಬಿಟ್ಟಿದೆ, ಎಷ್ಟು ಪಾತ್ರೆಗಳಿದೆ ಅಂತ. ಸೊ ಅದನ್ನೆಲ್ಲ ಅರೇಂಜ್ ಮಾಡ್ಕೊಬೇಕು. ಬಟ್ಟೆಗಳು ಎಲ್ಲದನ್ನು ಜಾಲಿಸಿ ಈ ರೀತಿ ತೊಗೊಬಂದು ರೂಮಲ್ಲಿ ಇಟ್ಕೊಂಡಿದ್ದೀವಿ. ಇದನ್ನು ಕೂಡ ಎಲ್ಲದನ್ನು ಮಡ್ಚ್ಕೊಬೇಕು.
ಹೇಗಿದೆ ನೋಡಿ ಫ್ರೆಂಡ್ಸ್ ನಮ್ಮ ಹಾಲು ನೋಡಿ. ಅಪ್ಪ, ಇದನ್ನೆಲ್ಲ ನೋಡ್ತಿದ್ರೆ ಯಾವಾಗ ಮುಗಿಸ್ತೀನೋ ಕೆಲಸ ಅಂತ ಅನ್ನಿಸ್ತಿದೆ ನೋಡಿ. ಈ ರೀತಿ ನಾವು ಬಳಕೆ ಕೆಲಸ ಮಾಡುವಾಗ ಅಡುಗೆ ಎಲ್ಲ ಹೊರಗಡೆನೇ ಮಾಡ್ಕೊಳ್ಳೋದು ಹಾಲಲ್ಲಿ. ಯಾವಾಗ ಮುಗಿಸ್ತೀನೋ ಗೊತ್ತಿಲ್ಲ ಫ್ರೆಂಡ್ಸ್ ಇದನ್ನೆಲ್ಲ.
ಇವಾಗ ಟೈಮು ಬೆಳಗ್ಗೆ 8:45. ಈಗ ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಬಂದೆ. ಇವಾಗ ಬಟ್ಟೆಗಳೆಲ್ಲ ಮಡಚಬೇಕು. ನೋಡಿ ಗೈಸ್, ಬಟ್ಟೆಗಳೆಲ್ಲ ಯಾವ ರೀತಿ ಇದೆ ಅಂತ. ಸೊ ಇವಾಗ ಇದನ್ನೆಲ್ಲ ನಾನು ಮಡಚಿ ಎತ್ತಿಡಬೇಕು. ಸೊ ಎಷ್ಟೊತ್ತಾಗುತ್ತೆ ನೋಡೋಣ ಇದನ್ನೆಲ್ಲ ಎತ್ತಿಡೋದು.
ಬಟ್ಟೆ ಮಡ್ಚೋಣ ಅಂತ ಅಂದ್ಕೊಂಡೆ, ಅಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಬಟ್ಟೆಗಳೆಲ್ಲ ಜಾಲಿಸೋದಿತ್ತು. ಸೊ ಅದಕ್ಕೋಸ್ಕರ ಎಲ್ಲದನ್ನು ಜಾಲಿಸ್ಬಿಟ್ಟು ಅದನ್ನೆಲ್ಲ ಸೋರಾಕಿ ಮೇಲ್ಗಡೆ ಬಟ್ಟೆ ಒಣಗಾಕೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೆ. ಹಾಗೆ ಅಲ್ಲಿ ನಮ್ಮೂರಲ್ಲಿ ಏನಂದರೆ ಕಪಿಗಳೆಲ್ಲ ಸ್ವಲ್ಪ ಓಡಾಡುತ್ತೆ. ಹಾಗಾಗಿ ನಾವು ಪ್ರತಿ ಸಲ ಬಟ್ಟೆ ಒಣಗಾಕಬೇಕಾದ್ರೂ ಕೂಡ ನೀರನ್ನು ಹಾಕಬೇಕು. ಅದಕ್ಕೋಸ್ಕರ ನಾನು ನೀರನ್ನು ತೊಗೊಂಡೋದೆ. ಸೊ ಅಲ್ಲಿ ನಾವು ಶೀಟ್ ಮೇಲೆ ಏನು ಬಟ್ಟೆ ಒಣಗಾಕ್ತೀವಲ್ಲ ಅಲ್ಲಿ ಈ ರೀತಿ ನೀರನ್ನ ಹಾಕ್ಕೊಬೇಕು. ಮಡಿ ನೀರು ಹಾಕಬೇಕು ಅನ್ನೋದು ಒಂದು ಕಾರಣ. ಹಾಗೆಯೇ ಶೀಟ್ ಮೇಲೆ ಧೂಳೆಲ್ಲ ಕೂತಿರುತ್ತಲ್ವ, ಹೊಸ ಹೊಸ ಬಟ್ಟೆಗಳನ್ನೆಲ್ಲ ಹಾಕ್ತೀವಲ್ಲ, ಹಾಗಾಗಿ ಧೂಳು ಹೋಗಲಿ ಅನ್ನೋದು ಒಂದು ಕಾರಣ. ಅದಕ್ಕೋಸ್ಕರ ಈ ರೀತಿ ನೀರನ್ನು ಹಾಕ್ಕೊಂಡ್ಬಿಟ್ಟು ಬಟ್ಟೆ ಒಣಗಾಕೋದು.
ಬೇಕು. ನಿನ್ನೆ ಸಂಡಿಗೆ ಮುರಿದಿದ್ವಲ್ವಾ, ಅದೆಲ್ಲ ಇವಾಗ ಇನ್ನೂ ಸ್ವಲ್ಪ ಡ್ರೈ ಆಗಬೇಕು. ಈಗ ಡ್ರೈ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಡ್ರೈ ಆಗಬೇಕು ಫ್ರೆಂಡ್ಸ್. ಇದು ಸಂಡಿಗೆ ಮಾಡಿರ್ತೀವಲ್ವಾ, ಅದು ಲಾಸ್ಟಲ್ಲಿ ಕರಿ ಉಳ್ಕೊಂಡಿರುತ್ತಲ್ಲ, ಅದು ಇದು. ಅದಕ್ಕೆ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಈ ರೀತಿ ಸಂಡಿಗೆ ಮುರಿದಿದ್ದಾರೆ ನಮ್ಮತ್ತೆ. ಇದನ್ನು ಹಂಗೆ ಹಸಿ ಹಸಿ ತಿನ್ಕೊಂಬಿಡೋದು.
ಬಟ್ಟೆಗಳನ್ನೆಲ್ಲ ಒಣಗಾಕ್ಬಿಟ್ಟು ಬಂದು ನಾನು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ರಲ್ವ, ಸೊ ಅದನ್ನೆಲ್ಲ ಅರೇಂಜ್ ಮಾಡಿಬಿಡೋಣ ಅಂತ ಹೇಳಿ ಮೇಲ್ಗಡೆ ಎಲ್ಲದನ್ನು ಕೂಡ ಜೋಡಿಸಿಟ್ಟೆ. ಅಂದರೆ ಯಾವುದು ಬೇಡವಾಗಿತ್ತೋ ಅದನ್ನೆಲ್ಲ ಹಿಂದೆ ಇಟ್ಟು, ಬೇಕಾಗಿರುವಂಥದ್ದನ್ನು ತಗೊಳ್ಳೋ ಅಂಥದ್ದನ್ನು ಸ್ವಲ್ಪ ಮುಂದೆ ಮಾಡಿ ಇಟ್ಕೊಂಡು ಎಲ್ಲದನ್ನು ಅರೇಂಜ್ ಮಾಡಿದೆ. ಇಲ್ಲಿ ನೋಡಿ ಪಾತ್ರೆಗಳು ಇದು ಒಂದರೊಳಗಡೆ ಒಂದರೊಳಗಡೆ ಆಗೋ ಥರ ಎಷ್ಟು ಇದೆ, 12 ಪಾತ್ರೆನೇನೋ ಇದೆ. ಸೊ ಈ ರೀತಿ ಎಲ್ಲದನ್ನು ಕೂಡ ನೀಟಾಗಿ ಜೋಡಿಸ್ದೆ. ಹಾಗೆ ಇದೆಲ್ಲ ಸೌಟುಗಳು, ಸ್ಪೂನ್ಗಳು ಎಲ್ಲ ಇರೋದು.
ಹಾಂ ಹಾಂ, ಹೋಗಿ ಹೋಗಿ ಕೆಲಸ ಮಾಡಿ.
ಸೊ ಎಲ್ಲದನ್ನು ಅದೇ ಯಾವುದು ಬೇಕಾಗುತ್ತೋ ಅದನ್ನು ಮುಂದೆ ಇಟ್ಕೊಂಡು, ಯಾವುದು ತೀರಾ ಯೂಸ್ ಮಾಡಲ್ವೋ ಅದನ್ನೆಲ್ಲ ಹಿಂದೆ ಇಟ್ಟು ಈ ರೀತಿ ಅರೇಂಜ್ ಮಾಡಿದೆ.
ಹಾಂ.
ಸೊ ಯೂಸ್ ಮಾಡೋ ಅಂಥದ್ದನ್ನೆಲ್ಲ ಒಂದು ಸೈಡ್ ಇಟ್ಕೊಂಡಿದ್ದೀನಿ, ನಮಗೆ ತಗೊಳ್ಳೋದಕ್ಕೆ ಈಸಿ ಆಗಬೇಕು ಆ ರೀತಿ. ಸೊ ಬೇಡವಾಗಿದ್ದನ್ನೆಲ್ಲ ಹಿಂದೆ ಹಾಕಿ ಅದರ ಮೇಲೆ ಒಂದು ಬಟ್ಟೆನ ಮುಚ್ಚಿ ಕವರ್ ಮಾಡಿ ಧೂಳಾಗದಿರೋ ಥರ ಎತ್ತಿಟ್ಟೆ ಎಲ್ಲದನ್ನು ಕೂಡ. ಎಷ್ಟು ಎತ್ತಿಡ್ತಾ ಇದ್ರೂ ಮುಗಿತಾ ಇಲ್ಲ ಫ್ರೆಂಡ್ಸ್ ಇದೆಲ್ಲ ಕೆಲಸ. ಯಪ್ಪ ದೇವ್ರೆ, ಇದನ್ನೆಲ್ಲ ತೆಗೆದು ಜಾಲ್ಸೇನೋ ಇಟ್ಬಿಡ್ಬೋದು, ಮತ್ತೆ ಇದನ್ನೆಲ್ಲ ಮಡಚಿ ಅದರ ಹತ್ರದ್ದು ಜಾಗಕ್ಕೆ ಇಡೋದಿದೆಯಲ್ಲ, ಇದ್ರಂಥ ಟಫೆಸ್ಟ್ ಕೆಲಸ ಮತ್ತು ಯಾವುದೂ ಇಲ್ಲ ಅಂತ ಹೇಳಿ ಹೇಳ್ಬೋದು. ನನಗಂತೂ ತಲೆನೋವೇ ಬರ್ತಾಯಿದೆ ಬೆಳಗ್ಗೆ ಬೆಳಗ್ಗೆ. ಓ ಮೈ ದೇವರೇ, ಆಗ್ತಾಯಿಲ್ಲಪ್ಪ. ಬಟ್ಟೆಗಳನ್ನೆಲ್ಲ ತೊಗೊಂಡೋಗಿ ಒಣಗಾಕ್ಬಿಟ್ಟು ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಅಂದರೆ ಚಳಿ ಆಗ್ತಾಯಿತ್ತು ಬೆಳಗ್ಗೆ ಬೆಳಗ್ಗೆ ಅಲ್ವಾ, ಅದಕ್ಕೋಸ್ಕರ. ಅದಕ್ಕೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಸ್ವಲ್ಪ ಶಾಪಿಗೆ ಹೋಗೋ ತನಕ ಎಷ್ಟಾಗುತ್ತೋ ಅಷ್ಟು ಮಡಚಿಡೋಣ ಅಂತ ಹೇಳಿ ಮಡಚಿಟ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಸ್ವಲ್ಪ ಬಟ್ಟೆಗಳೆಲ್ಲ ಮಡಚಿ ಇಟ್ಟೋಗಿದ್ದೆ. ಸೊ ಇವಾಗ ಶಾಪಿಂದ ಬಂದು ಇವಾಗ ಮತ್ತೆ ಸ್ನಾನ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು, ಸೊ ಮಡಚಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಮಡ್ಚ್ಕೊತಾ ಇದ್ದೀನಿ. ಸೊ ಆಲ್ಮೋಸ್ಟು ಮುಗಿಸಿದ್ದೀನಿ, ಇನ್ನೊಂದು ಸ್ವಲ್ಪ ಇದೆ ಫ್ರೆಂಡ್ಸ್. ಸೊ ಇವಾಗ ಟೈಮ್ ಎಷ್ಟು ಗೊತ್ತಾ, 12 ಗಂಟೆ ಆಗಿದೆ. ಇನ್ನು ಒಂದು ಹಾಫ್ ಆನ್ ಅವರ್ ಅಂದರೆ ಇದೆಲ್ಲ ಮುಗಿದ್ಬಿಡುತ್ತೆ. ಸೊ ಮುಗಿಸ್ಬಿಟ್ಟು ಇನ್ನೂ ಊಟ ಕೂಡ ಮಾಡಿಲ್ಲ ನಾನು, ಊಟ ಮಾಡಬೇಕು. ಸೊ ಇದನ್ನು ಮುಗಿಸ್ಬಿಟ್ಟೆ ಆ ನಂತರ ಊಟ ಮಾಡಿಕೊಂಡು, ಯಾಕಂದರೆ ರೂಮ್ ಫುಲ್ಲು ಬರೀ ಬಟ್ಟೆಗಳನ್ನೇ ನೋಡಿ ನೋಡಿ ಬೇಜಾರಾಗ್ತಾಯಿದೆ, ಅದಕ್ಕೆ ಫಸ್ಟ್ ಇದನ್ನು ಮುಗಿಸ್ಬಿಡೋಣ ಅಂತ ಮಡ್ಚ್ತಾ ಇದ್ದೀನಿ. ಸೊ ಈ ಬಳಕೆ ಕೆಲಸ ಅಥವಾ ಈ ಮಡಿ ಕೆಲಸ ಏನಂತ ಮಾಡ್ತೀವಲ್ಲ, ಇದು ಬಂದುಬಿಟ್ರೆ ನಮಗಂತೂ ಈ ಊಟ ತಿಂಡಿ ನಿದ್ರೆ ಏನೂ ಬೇಡ ಅಂತ ಅನ್ನೋ ಫೀಲ್ ಆಗಿಬಿಡುತ್ತೆ. ನನಗಂತೂ ಒಂಥರ ಟಯರ್ಡೆ, ಯಾಕಂದರೆ ಶಾಪು, ಈ ಮನೆ ಮತ್ತು ಅಮ್ಮನ ಮನೆ ಮೂರು ಮೂರು ಕಡೆ ಕೆಲಸ ಮಾಡಬೇಕು. ಸೊ ನನಗಂತೂ ಈ ಬಳಕೆ ಕೆಲಸ ಬರೋದೇ ಬೇಡಪ್ಪ ಅಂತ ಅನ್ನಿಸ್ಬಿಡುತ್ತೆ. ಆದರೂ ಏನು ಮಾಡೋದು, ಅವಾಗಿನ ಕಾಲದವ್ರು ಏನೆಲ್ಲ ಮಾಡ್ಕೊಂಡು ಬಂದಿರ್ತಾರೆ ಅದನ್ನು ನಾವು ಮಾಡಲೇಬೇಕಲ್ಲ. ಸೊ ಹಾಗಾಗಿ ಮಾಡ್ಕೊತಾ ಹೋಗ್ತಾಯಿದ್ವಿ.
ಸೊ ಇದೆಲ್ಲ ಕ್ಲೀನಿಂಗ್ ಮಾಡಬೇಕು, ಅದನ್ನು ಓಕೆ ಒಪ್ಕೊಳ್ತೀನಿ. ಬಟ್ ಈ ಮಡಿ ಅಂತ ಮಾಡ್ತಾರಲ್ವ, ಅದು ನಿಜ ಆಗಲ್ಲ ಫ್ರೆಂಡ್ಸ್. ಅದರಲ್ಲೂ ತಣ್ಣೀರು ಸ್ನಾನ ಮಾಡ್ಕೊಂಡು ಮಾಡಬೇಕು ಅನ್ನೋಂತೂ ನನ್ನ ಕೈಲಿ ನಿಜ ಆಗಲ್ಲ. ಬೇಕಾದ್ರೆ ಬಿಸಿ ನೀರು ಸ್ನಾನ ಮಾಡ್ಕೊಂಡು ಹೆಂಗೋ ಮಾಡ್ಬೋದು, ಈ ತಣ್ಣೀರು ಸ್ನಾನ ಮಾಡ್ಕೊಂಡಂತೂ ನಿಜ ಮಾಡೋಕ್ಕಾಗಲ್ಲ. ಮೈಕೈ ಎಲ್ಲ ಭಾರ ಆಗಿಬಿಡುತ್ತೆ ತಣ್ಣೀರಲ್ಲಿ ಸ್ನಾನ ಮಾಡ್ತೀವಲ್ಲ ಆವಾಗ. ಸೊ ನನಗಂತೂ ಒಂಥರ ಹುಷಾರು ತಪ್ಪದಂಗೆ ಆಗಿದೆ, ಎಲ್ಲಿ ಮಲ್ಕೊತೀನಪ್ಪ ಅಂತ ಅನ್ನಿಸ್ಬಿಟ್ಟಿದೆ. ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ ಈ ಸಲ ಅಂತೂ. ಇನ್ನೇನು ಒಂದು ವರ್ಷ ಆಯ್ತೇನೋ ರೆಸ್ಟೇ ಇಲ್ಲ ಅನ್ನೋ ಥರ ಆಗಿಬಿಟ್ಟಿದೆ ಒಂದು ವರ್ಷದಿಂದ. ಸೊ ನೋಡೋಣ. ಫೈನಲಿ ಮುಗೀತು ಫ್ರೆಂಡ್ಸ್ ಬಟ್ಟೆ ಎಲ್ಲ ಕ್ಲೀನ್ ಮಾಡೋದು. ಅಬ್ಬಾ ಸಮಾಧಾನ, ಕುತ್ಕೊಳ್ಳೋಣ ಅಂತ ಅನ್ನಿಸ್ತಿದೆ. ಫುಲ್ ಎಲ್ಲ ಖಾಲಿ ಮಾಡಿದೆ. ಸೊ ಎಲ್ಲದನ್ನು ಎಲ್ಲಿ ಅರೇಂಜ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲಿ ನಂದು ಡೈಲಿ ವೇರ್ ಮಾಡುವಂಥ ಸ್ಯಾರಿಗಳು, ಅಂದರೆ ಪೂಜೆಗೆ ಇಲ್ಲೇ ಎಲ್ಲಾದರೂ ಹೊರಗಡೆ ಹೋದಾಗ ಶಾಪಿಗೆ ಏನಾದರೂ ಹಾಕ್ಕೊಬೇಕಂತ ಅನಿಸ್ದಾಗ ಹಾಕ್ಕೊಳ್ಳೋಂಥ ಸ್ಯಾರಿಗಳನ್ನೆಲ್ಲ ಇಲ್ಲಿ ಅರೇಂಜ್ ಮಾಡಿದ್ದೀನಿ. ನಂದು ಬ್ಲೌಸು ಇಟ್ಕೊಂಡಿರೋ ಬ್ಯಾಗನ್ನು ಇಲ್ಲಿ ಹಾಕಿದ್ದೀನಿ. ಇಲ್ಲಿ ಎರಡು ಸ್ವೆಟರ್ಸ್ ಇದೆ. ಇದೆಲ್ಲ ನನ್ನ ಹಸ್ಬೆಂಡು ಡೈಲಿ ಯೂಸ್ ಮಾಡುವಂಥ ಶರ್ಟ್ಸು, ಪ್ಯಾಂಟ್ಸು, ಇಲ್ಲೆಲ್ಲ ಇನ್ನರ್ ವೇರ್ಸು, ಟವಲ್ಲು ಮತ್ತು ಪಂಚೆಗಳು, ಇಲ್ಲೆಲ್ಲ ಬೆಡ್ಶೀಟ್ಸ್ ಇದೆ. ಇದಿಷ್ಟು ಇಲ್ಲಿ ಅರೇಂಜ್ ಮಾಡಿದ್ದೀನಿ. ಮತ್ತು ನಾನು ಬಾರ್ಡರ್ ಸ್ಯಾರೀಸ್ ಎಲ್ಲ ಇಲ್ಲಿ ಅರೇಂಜ್ ಮಾಡಿದ್ದೀನಿ. ಇದನ್ನು ಆ್ಯಕ್ಚುಲಿ ಬ್ಯಾಗು ನಾನು ಮೀಶೋಯಿಂದ ಪರ್ಚೇಸ್ ಮಾಡಿದ್ದೆ, ಅದು ಇವಾಗ ಒಂದು ರೀತಿ ಯೂಸ್ಫುಲ್ ಆಯಿತು. ಸೊ ಇಲ್ಲಿ ಅರೇಂಜ್ ಮಾಡಿದ್ದೀನಿ ಅವನ್ನೆಲ್ಲ. ಸೊ ಆ ಕಡೆ ಫಸ್ಟ್ ಲೈನ್ ಫುಲ್ಲು ನಂದು ಸ್ಯಾರಿಗಳಿದೆ. ಈ ಕಡೆ ಕೆಳಗಡೆದು ಪಂಚೆಗಳು, ಫುಲ್ಲು ವೈಟ್ ಪಂಚೆಗಳು, ಅದ್ರ ಮೇಲೆ ನಂದೊಂದು ಸ್ಯಾರಿ, ಅದ್ರ ಮೇಲ್ಗಡೆ ಇರೋ ಬ್ಯಾಗು ಫುಲ್ ಪೆಟಿಕೋಟ್ಸು, ಇದೆಲ್ಲ ಬ್ಲೌಸ್ ಪೀಸಸ್ಸು, ಅದು ಇದು ಎಕ್ಸ್ಟ್ರಾಗಳಿರೋದು, ಇದೆಲ್ಲ ಬೆಡ್ಶೀಟ್ಗಳು, ಮೇಲೆ ಸ್ವೆಟರ್ಗಳು, ಈ ಕಡೆ ಎಕ್ಸ್ಟ್ರಾ ದುಪ್ಪಟ್ಟಾಸು, ಆ ಕಡೆ ಪಿಲ್ಲೋ ಕವರ್ಸು, ಮತ್ತು ಕೆಳಗಡೆ ಎಲ್ಲ ಫುಲ್ ಬ್ಯಾಗ್ಗಳು. ಇದಿಷ್ಟು ಮೇಲ್ಗಡೆ ಸೆಲ್ಫಲ್ಲಿ ಅರೇಂಜ್ ಮಾಡಿದ್ದೀನಿ ನೋಡಿ ಗೈಸ್. ಸೊ ನನ್ನ ರೂಮು ಫೈನಲಿ ರೆಡಿ ಆಯಿತು. ನನಗಂತೂ ಫುಲ್ ಖುಷಿ ಆಗ್ತಾಯಿದೆ ಇವತ್ತು. ನೋಡಿ ಫುಲ್ ಎಲ್ಲ ಖಾಲಿ ಮಾಡಿದೆ. ಟೈಮ್ ಎಷ್ಟು ಗೊತ್ತಾ ಇವಾಗ ತೋರಿಸ್ತೀನಿ ಬನ್ನಿ.
ರಾತ್ರಿ 1 ಗಂಟೆ ಆಯಿತು ನಾನು ಇಷ್ಟೆಲ್ಲ ಫೋಲ್ಡ್ ಮಾಡಿ ಮುಗಿಸೋ ತನಕ. ನಮ್ಮ ಅತ್ತೆದು ಸ್ಯಾರಿಗಳೆಲ್ಲ ನೋಡಿ ಈ ಬೀರುವಲ್ಲಿ ಅರೇಂಜ್ ಮಾಡಿದ್ದೀನಿ. ಸೊ ಅವ್ರದ್ದು ಕೂಡ ಡಿವೈಡ್ ಮಾಡಿ ಡೈಲಿ ಯೂಸ್ ಮಾಡುವಂಥದ್ದು, ಸ್ವಲ್ಪ ಚೆನ್ನಾಗಿರುವಂಥದ್ದು, ಸ್ವಲ್ಪ ಚೆನ್ನಾಗಿರೋವಂಥದ್ದು, ಆ ಥರ 3 ಡಿವೈಡ್ಗಳನ್ನ ಮಾಡಿ ಇಟ್ಟಿದ್ದೀನಿ. ಇನ್ನು ಈ ಕಡೆ ಕಾಲಮಲ್ಲಿ ನನ್ನ ಮೈದ್ನಂದು ಶರ್ಟ್ಸ್ ಎಲ್ಲ ಒಂದು ಕಡೆ ಇಟ್ಟಿದ್ದೀನಿ. ಮತ್ತು ಅವ್ರದ್ದು ಪ್ಯಾಂಟ್ಗಳನ್ನೆಲ್ಲ ಕೆಳಗಡೆ ರ್ಯಾಕಲ್ಲಿ ಹಾಕಿದ್ದೀನಿ. ಹಾಗೆ ಪೆಟಿಕೋಟ್ಸ್ ಎಲ್ಲ ಅದ್ರ ಪಕ್ಕದಲ್ಲಿ ಹಾಕಿದ್ದೀನಿ. ಇನ್ನು ಅತ್ತೆ ಬ್ಲೌಸ್ಗಳನ್ನೆಲ್ಲ ಒಂದು ಬ್ಯಾಗಲ್ಲಿ ಹಾಕಿ ನೀಟಾಗಿ ಅರೇಂಜ್ ಮಾಡಿದ್ದೀನಿ. ಸೊ ಎಲ್ಲದನ್ನು ನಾವು ಎಷ್ಟೇ ನೀಟಾಗಿ ಇಟ್ಕೊಂಡ್ರೂ ಕೂಡ ಅದನ್ನು ತೆಗೆಯುವಾಗ ಮತ್ತೆ ಮತ್ತೆ ಗಲೀಜು ಆಗ್ತಾನೆ ಇರುತ್ತೆ. ಸೊ ಫೈನಲಿ ಬಟ್ಟೆ ಕೆಲಸ ಮುಗೀತು. ಮತ್ತು ಇದು ಅದರ ಮಾರನೆಗೆ
ಹಪ್ಪಳ ಮಾಡಬೇಕಾಗಿತ್ತು, ನಾವು ಅಕ್ಕಿ ಹಪ್ಪಳ ರೆಡಿ ಮಾಡ್ಕೊಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾವು ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಮತ್ತು ಸ್ವಲ್ಪ ಉಪ್ಪು, ಮತ್ತು ನಳ್ಳೆ ಅಂತ ಹೇಳಿ ಬರುತ್ತೆ, ಅದು ಎಲ್ಲದನ್ನು ಕೂಡ ಮಸಾಲೆ ರೆಡಿ ಮಾಡ್ಕೊಳ್ತೀವಿ. ನೀರನ್ನು ಕುದಿಯೋಕ್ಕಿಟ್ಟು ನೀರು ಕುದೀತಾ ಇದೆ ಅನ್ನುವಾಗ ಮಸಾಲೆ ರೆಡಿ ಮಾಡ್ಕೊಂಡಿರ್ತೀವಲ್ವ, ಅದನ್ನೆಲ್ಲ ಹಾಕಿ ಅಂಬ್ಲಿ ಥರ ಕುದಿಸ್ತೀವಿ. ಅದು ಕುದೀತಾ ಬಂದಿದೆ ಅನ್ನುವಾಗ ಅಕ್ಕಿ ಹಿಟ್ಟನ್ನು ಹಾಕಿ ಈ ರೀತಿ ಚೆನ್ನಾಗಿ ಜಡಿಬೇಕು. ಆವಾಗ ಹಪ್ಳದ ಹಿಟ್ಟು ರೆಡಿ ಆಗುತ್ತೆ. ಸೊ ಅದನ್ನು ನಾವು ಉಂಡೆಗಳನ್ನ ಮಾಡಿಕೊಂಡು ಅದನ್ನು ಪ್ರೆಸ್ ಮಾಡಿದರೆ ಹಪ್ಪಳ ರೆಡಿಯಾಗೋಗ್ಬಿಡುತ್ತೆ. ಸೊ ನಮ್ಮ ಮನೆಯಲ್ಲಿ ಈ ಸಲ 3 ಸೇರಿಗೆನೋ ಹಾಕ್ಕೊಂಡಿದ್ವಿ ಹಪ್ಪಳಕ್ಕೆ. ಸೊ ಅತ್ತೆ ರೆಡಿ ಮಾಡಿದ್ರು ಹಪ್ಪಳದ ಹಿಟ್ಟನ್ನು, ಹಾಗೆ ಉಂಡೆ ಎಲ್ಲ ಕಟ್ಕೊಟ್ರು. ನಾನು ಅದನ್ನು ಪ್ರೆಸ್ ಮಾಡಿ ಮಾಡಿ ಇಟ್ಕೊಂಡೆ. ಸೊ ನಮ್ಮ ಕಡೆ ಎಲ್ಲ ಈ ಹಬ್ಬಕ್ಕೆ ಹಪ್ಪಳ, ಸಂಡಿಗೆ, ಕಜ್ಜಾಯ ಇದೇ ತುಂಬಾ ಫೇಮಸ್ಸು ಈ ಕಡೆ ಎಲ್ಲ. ಸೊ ಅದನ್ನು ನಾವು ಪ್ರತಿ ವರ್ಷ ಕೂಡ ಮಾಡಿಕೊಂಡೇ ಮಾಡ್ಕೊಳ್ತೀವಿ. ನೆಂಟರನ್ನೆಲ್ಲ ಜಾಸ್ತಿ ಕರೆಯೋದ್ರಿಂದ ನಮಗೆ ಇದೆಲ್ಲ ಬೇಕಾಗತ್ತೆ, ಟೀ ಜೊತೆ ಕೊಡೋದಕ್ಕಾಗ್ಬೋದು, ಊಟಕ್ಕೆ ಹಾಕೋದಕ್ಕಾಗ್ಬೋದು. ಹಾಗಾಗಿ ನಾವು ಇದನ್ನೆಲ್ಲ ರೆಡಿ ಮಾಡ್ಕೊಳ್ತೀವಿ. ಅದನ್ನು ಇದನ್ನೆಲ್ಲ ಸ್ವಲ್ಪ ಮಡಿಯಲ್ಲೇ ರೆಡಿ ಮಾಡ್ಕೊಳ್ತೀವಿ. ಸೊ ಅದು ಒಂದು ಸ್ವಲ್ಪ ಕಷ್ಟ ಅಷ್ಟೇ ಮಡಿಯಲ್ಲಿ ರೆಡಿ ಮಾಡೋದು. ಸೊ ಇಷ್ಟೆಲ್ಲ ಹಪ್ಪಳಗಳನ್ನ ರೆಡಿ ಮಾಡಿದ್ವಿ. ಈ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಮನೆಯಲ್ಲಿ ಇನ್ನೊಂದು ಸೆಕಪ್ಳ ಅಂತ ಹೇಳಿ ಮಾಡ್ತೀವಿ. ಅದ್ರದ್ದು ನಾನು ನಿಮಗೆ ತೋರಿಸ್ತೀನಿ, ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ನಾನು ಹಪ್ಪಳ ಎಲ್ಲ ಒತ್ತಿ ಆದಮೇಲೆ ಇನ್ನೊಂದು ಸ್ವಲ್ಪ ಹಿಟ್ಟು ಉಳ್ಕೊಂಡಿತ್ತು ಅಂತ ಹೇಳಿ ಅತ್ತೆ ಮತ್ತೆ ಹಿಟ್ಟನ್ನು ಮಾಡ್ಕೊತಾಯಿದ್ರು. ಸೊ ಇದನ್ನಿಷ್ಟನ್ನು ನೀವು ಮಾಡ್ಕೊಳ್ಳಿ, ನನಗೆ ಲೇಟ್ ಆಗುತ್ತೆ, ನಾನು ಶಾಪಿಗೆ ಹೊರಡಬೇಕು ಅಂತ ಹೇಳಿ ನಾನು ಹೊರಟೆ. ಸೊ ಅತ್ತೆನೇ ಅದನ್ನು ಎಲ್ಲದನ್ನು ಲಟ್ಟಿಸಿ ಅವರೇ ಮುಗಿಸ್ಕೊಂಡ್ರು. ಸೊ ಇದಾದಮೇಲೆ ನಾನು ಆಗಲೇ ಹೇಳ್ದಂಗೆ ಶಕಪ್ಳ ಮಾಡ್ತೀವಿ ಅಂತ ಹೇಳಿದ್ನಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಅಕ್ಕಿನ ನೆನೆಸಿ ಇಟ್ಟಿದ್ರು ಅತ್ತೆನೇ. ಒಂದು 2 ಡೇಸ್ ನೆನೆಸಿಡ್ತಾರೆ ಅಕ್ಕಿನ, ಅದಾಗಿದ್ಮೇಲೆ ರುಬ್ಬೋದು ಅದನ್ನು. ಸೊ 2 ಡೇಸ್ ನೆನೆಸಿಟ್ಕೊಂಡಿರೋ ಅಕ್ಕಿನ ಒರಳಲ್ಲಿ ಹಾಕಿ, ಅಂದರೆ ಈ ಸಲ ನಂದು ಗ್ರೈಂಡ್ರು ಕೆಟ್ಟೋಗ್ಬಿಟ್ಟಿತ್ತು, ರಿಪೇರಿ ಕೂಡ ಮಾಡಿಸಿರ್ಲಿಲ್ಲ, ಹಾಗಾಗಿ ಒರಳಲ್ಲೇ ರುಬ್ಬಬೇಕಾಯ್ತು. ಸೊ ಇದನ್ನು ತುಂಬ ಅಂದರೆ ತುಂಬಾ ನೈಸಿಗೆ ರುಬ್ಬಬೇಕು. ಒಂದು ಸ್ವಲ್ಪ ಕೂಡ ತರಿ ಬರಬಾರ್ದು, ಫುಲ್ಲು ನೈಸಿಗೆ ಗಂಧದ ಥರ ನೈಸಿಗೆ ರುಬ್ಬಬೇಕು. ಅದೇ ತುಂಬಾ ಕಷ್ಟ ಆಯಿತು. ಸೊ ಹೆಂಗೋ ಕಷ್ಟಪಟ್ಕೊಂಡು ರುಬ್ಬಿದ್ವಿ, ಇನ್ನೇನು ಮಾಡೋಕ್ಕಾಗತ್ತೆ ಅಂತ ನಾನು ಸ್ವಲ್ಪ, ನಮ್ಮ ಅತ್ತೆ ಸ್ವಲ್ಪ, ಇಬ್ಬರು ಸ್ವಲ್ಪ ಸ್ವಲ್ಪ ಸೇರಿ ರುಬ್ಕೊಂಡ್ವಿ ಅಕ್ಕಿನೆಲ್ಲ. ಸೊ ಇದನ್ನು ರುಬ್ಬಿರೋ ಅಕ್ಕಿನ ಕೂಡ 2 ಡೇಸ್ ಇಡ್ತೀವಿ ನಾವು ಅಕ್ಕಿ ಹಿಟ್ಟನ್ನು. ಸೊ ರುಬ್ಬಿರೋ ಅಕ್ಕಿನ ಇಡೋದೇನಕ್ಕೆ ಅಂತ ಹೇಳಿದ್ರೆ ಹುಳಿ ಬರಲಿ ಅಂತ. ಹುಳಿ ಬಂದರೆ ಹಪ್ಪಳ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಸ್ವಲ್ಪ ಕಷ್ಟ ಅನಿಸುತ್ತೆ ಮಾಡಲಿಕ್ಕೆ, ಬಟ್ ಮಾಡಾದಮೇಲೆ ತಿನ್ನಲಿಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಹಪ್ಪಳ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮ ಊರಲ್ಲಿ ಇದು ತುಂಬಾ ಫೇಮಸ್. ನಮ್ಮ ಅಮ್ಮನ ಮನೆಯಲ್ಲಿ ಇದನ್ನೆಲ್ಲ ನಾವೇನು ಮಾಡಲ್ಲ. ಸೊ ಇಲ್ಲಿ ನಮ್ಮ ಅತ್ತೆ ಮನೆಯಲ್ಲಿ ತುಂಬ ಇಷ್ಟಪಡ್ತಾರೆ ಎಲ್ಲರೂ ಈ ಹಪ್ಪಳನ. ಸೊ ಈ ರೀತಿ ನೋಡಿ ತುಂಬಾ ನೈಸಿಗೆ ಅಂದರೆ ನೈಸಿಗೆ ರುಬ್ಬಿದ್ದೆ. ಸೊ ಇವಾಗ ಇದು ಕಂಪ್ಲೀಟ್ ಆಗಿದೆ. ಇವಾಗ ಇದನ್ನು ತೆಗೆಯೋಣ.
ಸೊ ಈ ರೀತಿ ನಾವು ರುಬ್ಬಿಟ್ಕೊಂಡಿರುವಂತಹ ಸಂಪಣ ಅಂತ ಹೇಳ್ತೀವಿ ಅಥವಾ ಬ್ಯಾಟರ್ ಅಂತ ಹೇಳ್ಬೋದು ಇಂಗ್ಲೀಷಲ್ಲಿ. ಇದನ್ನು ಏನು ಮಾಡಬೇಕಂದ್ರೆ ಒಂದು ಪ್ಲೇಟ್ನಲ್ಲಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ದೋಸೆ ಥರ ಹಾಕಬೇಕು. ಅಂದರೆ ತುಂಬ ತೆಳುಗೆ ಬರೋ ಥರ, ತುಂಬ ದಪ್ಪ ಹಾಕಬಾರ್ದು, ತೆಳುಗೆ ಬರೋ ಥರ ಈ ರೀತಿ ಒಂದು ತಟ್ಟೆನಲ್ಲಿ ಹಾಕಿ. ನಾವಿವತ್ತು ಇದನ್ನು ಇಡ್ಲಿ ಪ್ಲೇಟಲ್ಲಿ ಬೇಯಿಸ್ತಾ ಇದ್ದೀವಿ. ಅಂದರೆ ತಟ್ಟೆ ಇಡ್ಲಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀವಲ್ವ ಪ್ಲೇಟು, ಆ ಪ್ಲೇಟಲ್ಲಿ ಬೇಯಿಸ್ತಾ ಇದ್ದೀವಿ. ಸೊ ಇದನ್ನು ಬರೀ ದೊಡ್ಡ ತಟ್ಟೆನಲ್ಲಿ ಕೂಡ ಹಾಕಿ ಬೇಯಿಸ್ಬೋದು. ಇದಂದರೆ ಸ್ವಲ್ಪ ಬೇಗ ಆಗುತ್ತೆ, ಒಂದೇ ಸಲಕ್ಕೆ ಆರಾರು ಹಪ್ಪಳ ರೆಡಿಯಾಗಿ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಯೂಸ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಟೈಮ್ ಕೂಡ ಕಡಿಮೆ ಇತ್ತು ಅದಕ್ಕೋಸ್ಕರ. ಇಲ್ಲಾಂದರೆ ಒಂದು ಪಾತ್ರೆನ ಇಟ್ಟು ನಾವು ಊಟ ಮಾಡೋ ತಟ್ಟೆ ಇರುತ್ತಲ್ವ ದೊಡ್ಡದು, ಅದರಲ್ಲಿ ಕೂಡ ಹಾಕ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ದೊಡ್ಡದಾಗಿ ಇರುತ್ತೆ. ನೀವು ಎಕ್ಸಿಬಿಷನಲ್ಲೆಲ್ಲ ನೋಡಿರ್ಬೋದು, ಆ ಥರ ಹಪ್ಪಳ ಬರುತ್ತೆ ತಟ್ಟೆನಲ್ಲಿ ಮಾಡಿದ್ರೆ. ಸೊ ನಾವಿವತ್ತು ಇಡ್ಲಿ ಪಾತ್ರೆಯಲ್ಲಿ ಮಾಡ್ತಾ ಇರೋದ್ರಿಂದ ಈ ರೀತಿ ನೋಡಿ ಪಾತ್ರೆನ ನೀರನ್ನು ಬಿಸಿಗಿಟ್ಟು ಆ ನೀರು ಕುದೀತಾ ಇದೆ ಅಂತನ್ನುವಾಗ ಈ ರೀತಿ ಸಂಪಣವನ್ನು ಹಾಕಿ ಅದನ್ನು ಹಬೆನಲ್ಲೇ ಬೇಯಿಸಬೇಕು, ತುಂಬ ಚೆನ್ನಾಗಿ ಬೇಯಿಸಬೇಕು. ಈ ರೀತಿ ಮುಚ್ಚಿಟ್ಟು ಬೇಯಿಸಿದ್ರೆ ನೋಡಿ ಈ ರೀತಿ ರೆಡಿ ಆಗುತ್ತೆ. ಅದನ್ನು ಇವಾಗ ನಾವು ಒಂದೊಂದೇ ತೆಗೆಯೋಣ. ತುಂಬ ಚೆನ್ನಾಗಿ ಬರುತ್ತೆ ಹಪ್ಪಳ ಮಾತ್ರ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಸೊ ನೋಡಿ ಈ ರೀತಿ ತೆಗೆದ್ಬಿಟ್ಟು ಅದನ್ನು ಸ್ವಲ್ಪ ಒದ್ದೆ ಮಾಡಿ, ಅಂದರೆ ಬಿಸಿ ಇರುತ್ತಲ್ವ ತಣ್ಣಗಾಗಲಿ ಅಂತ ಹೇಳಿ ತಣ್ಣೀರಾಕಿ ಸ್ವಲ್ಪ ಒದ್ದೆ ಮಾಡಿಕೊಂಡು ಆ ಒಂದು ಸ್ಪೂನ್ ಸಹಾಯದಿಂದ ಸುತ್ತಲೂ ಸ್ವಲ್ಪ ಬಿಡಿಸಿದ್ರೆ ಸಾಕು, ನೀಟಾಗಿ ಹಪ್ಪಳ ಬಂದ್ಬಿಡುತ್ತೆ. ಸೊ ನೋಡಿ ಇಲ್ಲಿ ನಮ್ಮ ಅತ್ತೆ ಮಾಡ್ತಾಯಿದ್ದಾರೆ. ಒಂದು ಆ ಥರ ಒಂದು ಸಣ್ಣದು ಸ್ಪೂನ್ ಅಥವಾ ಒಂದು ಸೂಜಿನಾದರೂ ಕೂಡ ತೊಗೊಬೋದು. ಈ ರೀತಿ ಸುತ್ತಲೂ ಬಿಡಿಸ್ಕೊಂಡ್ರೆ ಸಾಕು, ಹಪ್ಪಳ ಬಂದ್ಬಿಡುತ್ತೆ ನೀಟಾಗಿ. ಅದನ್ನು ನಾವು ಒಂದು ಬಟ್ಟೆ ಅಥವಾ ಒಂದು ಚಾಪೆ ಏನಾದರೂ ಹಾಕಿ ಅದನ್ನು ಒಣಗಕ್ಕೆ ಹಾಕ್ಕೊಬೇಕು. ಈ ಹಪ್ಪಳನ ನಾವು ಪ್ಲೇನಾಗೂ ಮಾಡ್ಕೊಬೋದು, ಇಲ್ಲಾಂದರೆ ಮಸಾಲೆ ಹಾಕಿ ಕೂಡ ಮಾಡ್ಕೊಬೋದು. ಅಂದರೆ ಎಳ್ಳು, ಜೀರಿಗೆ, ಮೆಣಸು ಮತ್ತು ಚಿಲ್ಲಿ ಫ್ಲೇಕ್ಸು ಎಲ್ಲದನ್ನು ಕೂಡ ಹಾಕಿ ನೀಟಾಗಿ ಮಾಡ್ಕೊಬೋದು. ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ, ತಿನ್ನಲಿಕ್ಕಂತೂ ಮಜವಾಗಿರುತ್ತೆ. ಸೊ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಈ ರೂಮ್ ಕ್ಲೀನ್ ಮಾಡಬೇಕು, ಅದಕ್ಕೋಸ್ಕರ ಎಲ್ಲದನ್ನು ತೆಗೆದು ಕೆಳಗಡೆ ಇಟ್ಟು ಖಾಲಿ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ತೊಳಿಬೇಕು ಗೈಸ್. ಇವಾಗ ಜಾಸ್ತಿ ಏನು ಗಲೀಜಾಗಿಲ್ಲ ಈ ಸಲ, ಸ್ವಲ್ಪ ಈಗ ಮದುವೆಯಲ್ಲಿ ಪೇಂಟ್ ಮಾಡಿಸಿರೋದ್ರಿಂದ ಜಾಸ್ತಿ ಗಲೀಜಿಲ್ಲ. ಜಸ್ಟ್ ಡಸ್ಟನ್ನ ತೆಗೆದ್ಬಿಟ್ಟು ಸ್ವಲ್ಪ ನೀರು ಹಾಕಿ ಕಿಟಕಿಗಳನ್ನೆಲ್ಲ ತೊಳಿಬೇಕಷ್ಟೇ. ರೂಮಲ್ಲಿದ್ದ ಐಟಮ್ಸ್ನೆಲ್ಲ ಇಲ್ಲಿ ತೊಗೊಬಂದು ಹಾಕಿದ್ದೀನಿ.
ಈ ರೂಮನ್ನು ಕೂಡ ಉಜ್ಜಿ ತೊಳೆದು ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಫೈನಲಾಗಿ ಹಾಲ್ ಕೂಡ ಇಷ್ಟು ರೆಡಿಯಾಗಿದೆ. ಹಾಲ್ ಕೂಡ ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡ್ವಿ ಒಂದು ಕಡೆಯಿಂದ. ಮತ್ತು ಇನ್ನೂ ಒಂದು ಸಲ ಕ್ಲೀನ್ ಮಾಡ್ಕೊಬೇಕು. ಈಗ ಸದ್ಯಕ್ಕೆ ಇಷ್ಟು ಕ್ಲೀನ್ ಆಗಿದೆ. ಸೊ.
ಫೈನಲಿ ಇಷ್ಟೆಲ್ಲ ಕ್ಲೀನಾಗಿದೆ ಫ್ರೆಂಡ್ಸ್. ನೋಡಿ, ಇದಿಷ್ಟು ಮಾತ್ರ ಲಾಸ್ಟ್ ಡೇ ಕ್ಲೀನ್ ಮಾಡ್ಕೊಬೇಕು. ಇದು ನಂದು ಥ್ರೆಡ್ ಬಾಕ್ಸ್ ಎಲ್ಲ ತೊಳೆಯೋಕೆ ಹಾಕ್ಬಿಟ್ಟಿದ್ದೀನಿ. ಫೈನಲಿ ಕ್ಲೀನಿಂಗ್ ಕೆಲಸ ಮುಗ್ದಿದೆ ಫ್ರೆಂಡ್ಸ್. ನೋಡಿ, ಇಷ್ಟರ ಮಟ್ಟಿಗೆ ಕ್ಲೀನ್ ಆಗಿದೆ ಎಲ್ಲನೂ. ಇದೀಗ ಜಸ್ಟ್ ಅಡುಗೆಗೆ ಬೇಕಾಗಿರೋ ಪಾತ್ರೆ ಇಟ್ಕೊಂಡಿದ್ದೀವಿ. ಸೊ ಸೋಕೇಸ್ ಎಲ್ಲ ಕ್ಲೀನ್ ಆಯಿತು, ಇದೆಲ್ಲ ಕ್ಲೀನ್ ಆಯಿತು. ಸೊ ದೇವ್ರ ಮನೆಯಲ್ಲಿ ಇಷ್ಟೇ ಐಟಮ್ಸ್ ಇಟ್ಕೊಂಡಿದ್ದೀವಿ ಸದ್ಯಕ್ಕೆ. ಅಂದರೆ ಇವಾಗ ಮತ್ತೆ ಪೂಜೆ ಮಾಡಬೇಕಲ್ವ, ಮತ್ತೆ ಎಲ್ಲ ಕ್ಲೀನ್ ಮಾಡಬೇಕಾಗುತ್ತಂತ ಸ್ವಲ್ಪನೇ ಐಟಮ್ಸ್ ಇಟ್ಕೊಂಡು ಪೂಜೆ ಮಾಡ್ಕೊಂಡಿದ್ದೀವಿ. ಅಡುಗೆ ಮನೆಯೂ ಈ ರೀತಿ ಆಗಿದೆ. ಸೊ ಇನ್ನು ಅಡುಗೆ ಮಾಡೋ ದಿವಸಕ್ಕೆ ಎಲ್ಲದನ್ನು ಐಟಮ್ಸ್ ಎಲ್ಲ ಅರೇಂಜ್ ಮಾಡ್ಕೊಬೇಕು. ಸೊ ಫೈನಲಿ ಡೀಪ್ ಕ್ಲೀನಿಂಗ್ ಕೆಲಸ ಮುಗ್ದಿದೆ ಫ್ರೆಂಡ್ಸ್. ಉಫ್ ಅಂತ ಉಸಿರು ಉಯ್ಕೊಳ್ಳೋ ಥರ ಆಗಿದೆ.
ಇದಿಷ್ಟು ನನ್ನ ಡೀಪ್ ಕ್ಲೀನಿಂಗ್ನ ಕತೆ ಆಗಿತ್ತು. ಸೊ I hope ನಾನು ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ ಅಂತ ತಿಳಿಸ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends. Bye, take care. ಹೀಗೆ ನನ್ನ ವೀಡಿಯೋಗಳನ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಬಾಯ್.
ಇದಿಷ್ಟು.